ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆತ್ಮೀಯ ಶಿಕ್ಷಕರೇ, 2024-25ನೇ ಸಾಲಿನ ನಲಿಕಲಿ 1ನೇ ತರಗತಿ ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಪೂರಕವಾದಂತಹ ಸಾಹಿತ್ಯ ನಮ್ಮ ಇಲಾಖೆಯ DSRT ವೆಬ್ಸೈಟ್ನಲ್ಲಿ ಇದೆ. ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡುವುದು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬಹುತೇಕ ಶಿಕ್ಷಕರಿಗೆ ಇದರ ಮಾಹಿತಿ ಇರಬಹುದು, ಆದರೆ ಹೊಸದಾಗಿ ನಲಿಕಲಿಯನ್ನು ತೆಗೆದುಕೊಂಡಿರುವವರಿಗೆ ಇದರ ಮಾಹಿತಿ ಇರಲಿಕ್ಕಿಲ್ಲ. ಹಾಗಾಗಿ ಈ ಒಂದು ಸಾಹಿತ್ಯದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇರೋದ್ರಿಂದ ಅದನ್ನು ಯಾವ ರೀತಿ ಆ ಒಂದು PDFನ್ನು ಡೌನ್ಲೋಡ್ ಮಾಡುವುದೆಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಉಪಯುಕ್ತವೆನಿಸಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾವಿಲ್ಲಿ ಮೊದಲಿಗೆ ಕ್ರೋಮ್ನಲ್ಲಿ ಹೋಗಬೇಕು. ನಂತರ ಅಲ್ಲಿ ಸರ್ಚ್ ಅನ್ನೋ ಆಪ್ಷನ್ನಲ್ಲಿ DSERT ಎಂದು ಟೈಪ್ ಮಾಡಬೇಕು. ನಂತರ ಅದರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಅಂತ ಇದೆಯಲ್ಲ, ಅದರ ಕೆಳಗೆ ಇರ್ತಕ್ಕಂತಹ ಲಿಂಕನ್ನು ಟಚ್ ಮಾಡಿದಾಗ ಇಲ್ಲಿ ಇಂಟ್ರಡಕ್ಷನ್ ಮತ್ತು ಕೆಳಗಡೆ ಸರ್ವೀಸಸ್ ಆ್ಯಂಡ್ ಸ್ಕೀಮ್ಸ್ ಅಂತ ಇದೆ. ಅಲ್ಲಿ ನಾವು ಸೇತುಬಂಧ ಅಂತ ಇದೆಯಲ್ಲ, ಅದನ್ನು ನಾವು ಟಚ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಯಾವ ಕ್ಲಾಸಿಂದಾದರೂ PDFನ್ನು ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ನಲಿಕಲಿ ವಿದ್ಯಾಪ್ರವೇಶ 1ನೇ ತರಗತಿ ಅಂತ ಇದೆಯಲ್ಲ, ಅದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ನಾ ಆಲ್ರೆಡಿ ಡೌನ್ಲೋಡ್ ಮಾಡಿರೋದ್ರಿಂದ ಇಲ್ಲಿ ಡೌನ್ಲೋಡ್ ಅಗೇನ್ ಅಂತ ಕೇಳ್ತಾ ಇದೆ, ಅದನ್ನು ನಾನು ಟಚ್ ಮಾಡ್ತಾಯಿದ್ದೀನಿ. ಈಗ ನಲಿಕಲಿ 1ನೇ ತರಗತಿ ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಸಾಹಿತ್ಯ ಇದರಲ್ಲಿ ಇದೆ. ಇಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಮಾದರಿ ವೇಳಾಪಟ್ಟಿ ಕೂಡ ಇದೆ. ನಾವು ವಿದ್ಯಾಪ್ರವೇಶವನ್ನು ಜೂನ್ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಬೇಕಾಗಿರೋದ್ರಿಂದ ಅವತ್ತಿನ ದಿನದಿಂದ 40 ದಿನಗಳವರೆಗೆ ಯಾವ ಯಾವ ಚಟುವಟಿಕೆಗಳನ್ನು ಯಾವ ಅವಧಿಯಲ್ಲಿ ಯಾವ ಯಾವ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ಮಾಡಬೇಕು ಎಂಬುದರ ಸಂಪೂರ್ಣವಾದಂತಹ ವಿವರಣೆ ಈ ಒಂದು ಸಾಹಿತ್ಯದಲ್ಲಿ ಇದೆ. ಒಟ್ಟು 87 ಪುಟಗಳ ವಿದ್ಯಾಪ್ರವೇಶದ ಒಂದು ಸಂಪೂರ್ಣವಾದಂತಹ ಮಾಹಿತಿ ಇದರಲ್ಲಿ ಇದೆ. ಸೊ ಹಾಗಾಗಿ ನೀವು ಇದರ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ಅಗತ್ಯವೆನಿಸಿದರೆ ಪ್ರಿಂಟ್ ಕೂಡ ತೆಗೆಸ್ಕೊಂಡು ಇಟ್ಕೋಬಹುದು. ಧನ್ಯವಾದಗಳು.